ಎಷ್ಟು ಕಾಡಾಕತ್ತ ನೋಡ್ರಿ.
ತಗೋರಿ, ಇನ್ನೂ ಹಾಕೋಣಂತ ಹಂಗ ಶಿಸ್ತ ಉಪ್ಪು ಉಪ್ಪಾಗ್ಬೇಕು.
ಬೆಂಗಾಲಿ ಬಾಯ್.
ಹಾಯ್ ಫ್ರೆಂಡ್ಸ್, ಬರ್ರಿ ಇವತ್ತಿನ ವ್ಲಾಗ್ ಒಳಗೆ ಏನೆಲ್ಲ ಅದ ಅಂತೇಳಿ ತಿಳ್ಕೊಬೇಕಂದ್ರೆ ಸ್ಕಿಪ್ ಮಾಡ್ದ ವಿಡಿಯೋನ ನೋಡ್ರಿ. ಇನ್ನೊಂದು ಏನು ವಿಷಯ ಅಂದ್ರೆ, ಕೆಲವರು ವಿಡಿಯೋನ ನೋಡಾಕತ್ತಿಲ್ಲ, ಬರೀ ಟೈಟಲ್ ಒಂದು ನೋಡಿಬಿಟ್ಟು ಕಮೆಂಟ್ ಹಾಕ್ಬಿಡ್ತೀರಿ. ಆ ಥರ ನೋಡಿದ್ರೆ ಏನು ಉಪಯೋಗನ ಇಲ್ಲ. ಸೊ ನೀವು ಸಪೋರ್ಟ್ ಮಾಡೋದೇ ಆಗಿದ್ರೆ ಪೂರ್ತಿ ವಿಡಿಯೋ ನೋಡಿಬಿಟ್ಟು ಕಮೆಂಟ್ ಹಾಕ್ರಿ.
Hi friends, welcome to my YouTube channel. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಈಗ ನಾನು ಒಬ್ಳ ಎಲ್ಲಿ ಹೊಂಟೇನಂತ ಅನ್ಕೊಳತ್ತಿರ್ಬೋದು ನೀವು. ಸೊ ನಾನು ನಡ್ಕೊಂಡು ಹೊಂಟೇನೆ ನೋಡ್ರಿ. ಯಾಕಂದ್ರೆ ನಮ್ಮ ಹಸ್ಬೆಂಡ್ ಅವರು ಚಾವಿ ಮರ್ತಿದ್ರ ಮನಿದ, ಹಾಗಾಗಿ ಚಾವಿ ತೊಗೊಂಬರಕ್ಕೆ ಹೋಗಿದ್ದಾರೆ. ಸೊ ಅಷ್ಟು ಮಟ್ಟ ಅಲ್ಲೇ ನಿಲ್ಲೋದು ಬೇಡ ಮನೆ ಮುಂದೆ ಅಂದ್ಕೊಂಡು ನಾ ಸ್ವಲ್ಪ ನಡ್ಕೊಂಡು ಹೊಂಟೇನು. ಅವ್ರು ಬಂದ್ರಂದ್ರೆ ಗಾಡಿ ಮ್ಯಾಗ ಹತ್ತಿ ಹೋಗ್ತೇನು. ಸೊ ಯಾಕಂದ್ರೆ ಎಲ್ಲಿಗೆ ಹೊಂಟೇವಂದ್ರೆ ನಂಗೆ ಸ್ವಲ್ಪ ಹುಷಾರಿಲ್ಲ ನೋಡ್ರಿ. ಏನಂದ್ರೆ ಮೊನ್ನೆ ಒಂದು ಕಡೆ ಪೆಟ್ಟು ಹಚ್ಕೊಂಡಿದ್ದೆ. ಒಂದು ಕಡೆ ಅಂದ್ರೆ ಗಾಡಿ ಹೊಡ್ಕೊಂಡು ಹೋಗ್ತಾ ಇದ್ನಿ. ಡಿವೈಡರ್ ಇರ್ತೈತೆ ನೋಡ್ರಿ, ಅಲ್ಲಿ ಗಾಡಿ ಟರ್ನ್ ಮಾಡ್ಕೊಳಕ್ಕೆ ಹೋದ್ನಿ, ಒಮ್ಮೆ ಹೋಗಿ ಗಾಡಿ ಇದು ಮಾಡಿಬಿಟ್ನಿ. ಸೊ ಕಾಲು ಸಿಕ್ಕೊಂಬಿಡ್ತಲ್ಲಿ, ಫುಲ್ ಜೋರಾಗೆ ಗುದ್ದಿತ್ತು ಗಾಡಿ ಹೋಗಿ. ಹಂಗೆ ಕಾಲು ಭಾಳ ಕೆಟ್ಟ ನೋವಾಗೈತಿ. ಆ್ಯಕ್ಚುಲಿ ಎಷ್ಟಂದ್ರೆ ಒಂದು ವಾರನ ಆಯ್ತು ಅನ್ಕೊಂಡೆನ ಅದು ಆ ಥರ ಆಗಿ. ಬಟ್ ನಾನು ಹಾಸ್ಪಿಟಲ್ಗೆ ಹೋಗಿರ್ಲಿಲ್ಲ ನೋಡ್ರಿ. ಅದು ನೋವಿನ ಕಡಿಮೆನ ಆಗತ್ತ. ಹಾಗಾಗಿ ತೋರಿಸಿದ್ರೆ ಏನಾದರೂ ಅವರು ಎಕ್ಸ್ರೇ ಅದು ಏನಾದರೂ ಬರೆದು ಕೊಡ್ತಾರೆ ನೋಡ್ಬೇಕಂತ ಇವತ್ತು ಹೋಗ್ಬೇಕಂತ ಹೊಂಟೇವಿ. ಇನ್ನೂ ಬರ್ವಲ್ರ ನೋಡ್ರಿ. ಇದು ಎಲ್ಲಿದಾರೋ, ಎಷ್ಟು ದೂರ ಬನ್ನಿ ನಾನು ನಡ್ಕೊಂಡು. ಸೊ ಅದಕ್ಕೆ ಹೊಂಟೇವಿ. ವೇಟ್ ಮಾಡ್ತೇನೆ ಗಪ್ರಿ, ಆಮೇಲೆ ಮತ್ತೆ ಮಾತಾಡ್ತೀನಿ. ಅಳಾತಿ ಅಳಾತೈತಿ. ನಮ್ಮ ಚಿನ್ನನ್ ಮನೆಯೊಳಗೆ ಬಿಟ್ಟಿದ್ವಿ. ಆ್ಯಕ್ಚುಲಿ ಇವ್ರು ಚಾವಿ ತೊಗೊಳಕ್ ಹೋಗಿದ್ರ, ಅಲ್ಲೇನೋ ಸ್ವಲ್ಪ ನಮ್ಮ ಚಿನ್ನು ಬೆರಳು ಸಿಕ್ಸ್ಕೊಂಡಂತ ಬಾಗಲ್ದಾಗ. ಬಾಗಲ್ದಾಗ ಹ್ಞೂ ಅನ್ನಕ ನಾ ಸೊ ಅವನು ಕರ್ಕೊಂಡ್ ಬರತ್ತಾರ. ಡ್ರೆಸ್ಸು ಚೇಂಜ್ ಮಾಡಿಲ್ಲ, ಏನೂ ಇಲ್ಲ. ತೋರ್ಸಿನಿ ಯಾವ್ದ? ಅಯ್ಯೋ ಪಾಪ, ಅಲ್ಲೇ ಪೂರಾ ಸಿಕ್ಕಿತ್ತು ಹೆಂಗ?
ನಮ್ಮ ಚಿನ್ನುಗ ಮನೆಯೊಳಗೆ ಇರಾಕೆ ಹೇಳಿದ್ವಿ ನೋಡ್ರಿ. ಹೇಳಿಬಿಟ್ಟು ಹೊಂಟಿದ್ವಿ. ಚಾವಿ ಮರ್ತೇನಂತ ಹೇಳಿ ನಮ್ಮ ಹಸ್ಬೆಂಡ್ ಅವ್ರ ಮನೆಗೆ ಹೋದರು. ಇವ ನೋಡಿದ್ರೆ ಬಾಗಲ್ ಸಂದ್ರಿ ಒಳಗೆ ಬೆರಳು ಸಿಗಿಸ್ಕೊಂಡಂತ, ಅಂದ್ರೆ ಅವ್ರು ಲಾಕ್ ಮಾಡ್ಬೇಕಾದ್ರೆ ಹೋಗಿ. ಸೊ ಹಾಗಾಗಿ ಅಳ್ಕೊಂತ ನಿಂತಾನ, ಮತ್ತು ಕರ್ಕೊಂಡು ಬಂದಾರ. ಡ್ರೆಸ್ ಚೇಂಜ್ ಮಾಡಿಲ್ಲ, ಏನಿಲ್ಲ. ಮನೆಯೊಳಗೆ ಇರ್ತೇನಂತ ಫಸ್ಟ್ ಹೇಳ್ದ. ಆಮೇಲೆ ನೋಡ್ರೆ ಈ ಥರ ಕಿತಾಪತಿ ಮಾಡ್ಕೊಂಡಾನ ನೋಡ್ರಿ. ಬರೀ ಯಾವಾಗೂ ಪೆಟ್ಟು ಹಚ್ಕೋದಾಗೈತಿ ಒಂದರ. ಈಗ ಕಿಶೆದಾಗ ನೋಡ್ರಿ ಅದು ಮತ್ತು ಲಾಕು, ಹೀರೋ ಹೀರೋ ಆಗ್ಯದಾನ. ಎಷ್ಟು ಗಡ್ಬಡ್ ಮಾಡ್ಕೊಂಡು ಹೋದ್ರೂ ಕೂಡ ಹೋಗಿದ್ದೆಲ್ಲ ವೇಸ್ಟ್ ಆಯ್ತು ನೋಡ್ರಿ. ಯಾಕಂದ್ರೆ ನಾವು ಹೆಂಗೋ ಪಟ್ನ ಹೋಗಿದ್ರೆ ಆಗ್ತಿತ್ತು. ನಮ್ಮ ಹಸ್ಬೆಂಡ್ ಅವರು ಚಾವಿ ಚಾವಿ ಅನ್ನಕತ್ರ ಮನಿದ. ಸೊ ನಾ ಹೇಳಾಕತ್ತೇನ, ಚಾವಿ ಏನು ನಡೀತದ ಬರ್ರಿ, ಹಿಂಗೆ ಹೋಗಿ ಹಿಂಗೆ ಬರೋಣ ಅಂತೇಳಿ. ಅಂದ್ರೂ ನಮ್ಮ ಚಿನ್ನು ಆಟಾಡಕ್ಕೆ ಹೋಗ್ತೇನೆ ಅನ್ನತ್ತಿದ್ದಲ್ಲ, ಹಾಗಾಗಿ ಅವ ಆಟಾಡಕ್ಕೆ ಹೋದ್ರೆ ನಾವು ಬಂದ್ವಿ ಅಂದ್ರೆ ಚಾವಿ ಇರಲಿಲ್ಲ ಅಂದ್ರೆ ಏನು ಮಾಡೋದು, ಬೇಕಾಗ್ತೈತೆ ನಮಗೆ, ಹೊರಗೆ ನಿಲ್ಲೋನೇನು ಅನ್ನಕತ್ರು. ಆಯ್ತು ಹೋಗ್ರಿ ಅಂತ ಹೇಳಿದ ಕೂಡಲೇ ಅವ್ರು ಹೋದರು. ಆಮೇಲೆ ಇಬ್ಬರು ಕೂಡ ಏನೋ ಲಾಕ್ ಮಾಡಕ್ಕೆ ಹೋಗಿ ಕೈ ಸಿಗಿಸ್ಕೊಂಡು ಅವ ಅಳಕತ್ತ. ಆಮೇಲೆ ಇವ್ರು ಮತ್ತೆ ಜೊತೆಗನ ಕರ್ಕೊಂಡು ಬಂದರು. ಸೊ ಎಲ್ಲ ಹಿಂಗೆ ಮಾಡ್ಕೊಂಡು ಹೋಗೋದ್ರಿಂದ ಲೇಟ್ ಆಗಿಬಿಟ್ಟಿತ್ತು. ಹೋಗೋ ಅಷ್ಟರಲ್ಲಿ ಹಾಸ್ಪಿಟಲ್ ಓಪನ್ ಇತ್ತು, ಬಟ್ ಡಾಕ್ಟರ್ನ ಹೋಗಿಬಿಟ್ಟಿದ್ರು. ವೇಸ್ಟ್. ಸೊ ಹೋಗಿದ್ದನ್ನು ವೇಸ್ಟ್ ಇಷ್ಟು ಗಡ್ಬಡ್ ಮಾಡಿ. ಸೊ ಇನ್ನೇನು ನಾಳೆ ಹೋಗ್ಬೇಕಾಗ್ತೈತೆ ಏನು ನೋಡ್ಬೇಕ್ರಿ. ಬಟ್ ಹೋಗಿದ್ದ ದಿನಾನ ಎಲ್ಲ ಆಗಿದ್ರೆ ಬೆಸ್ಟ್ ಆಗ್ತಿತ್ತು, ತೋರಿಸ್ಕೊಂಡು ಬಂದುಬಿಡ್ತಿದ್ವಿ. ಇನ್ನು ಮತ್ತೆ ನಾಳೆ ಒಂದು ದಿನ ಹೋಗೋದಂದ್ರೆ ಬೇಜಾರು ನೋಡ್ರಿ. ನಮ್ಮ ಹಸ್ಬೆಂಡ್ ಅವ್ರಿಗೆ ಹೊಟ್ಟೆ ಸರಿ ಇಲ್ಲ ಅಂತ ನೋಡ್ರಿ. ಹಾಸ್ಪಿಟಲ್ದಿಂದ ಬಂದೀವಿ, ಹಾಗಾಗಿ ನಿಂಬೆ ಹಣ್ಣಿಂದ ಇದು ಮಾಡ್ಕೊಂಡತ್ತಾರ. ಅದಕ್ಕೆ ನಿಂಬೆ ಹಣ್ಣಿನ ಜ್ಯೂಸ್ ಮಾಡ್ಕೊಡ್ತೇನೆ. ಚಿನ್ನು, ನಿಂಗೂ ಬೇಕು?
ಹಾಂ.
ಇದನ್ನ ಹಿಂಡೋಣ್ಲ. ಇರು ಒಂದು ನಿಮಿಷ, ನೀರು ತೊಗೋತೇನೆ. ನೀರು ಬಂದಿತ್ತು ಇವತ್ತು. ಫಸ್ಟಿಗೆ ಸಾಲ್ಟ್ ಹಾಕೋಣಂತ. ಇನ್ನೊಂದು ಸ್ವಲ್ಪ ಹಾಕೋಣಂತ. ಓಕೆ, ಇನ್ನೊಂದು ಸ್ವಲ್ಪ ಹಾಕೇ ಬಿಡೋಣಂತ. ತಗೋರಿ, ಇನ್ನೂ ಹಾಕೋಣಂತ. ಹಂಗೆ ಶಿಸ್ತ ಉಪ್ಪು ಉಪ್ಪಾಗ್ಬೇಕು. ಯಾವತ್ತೂ ಕೇಳಬಾರ್ದು ನೋಡು ಜ್ಯೂಸ್. ಹಂಗೆ ಮಾಡೋಣಂತ ಚಿನ್ನು. ಓಕೆ? ಹ್ಞೂ.
ಇಲ್ಲ.
ನನ್ನ ಪಾರ್ಟಿ ನಿನ್ನ ಹ್ಞೂ ಅಂತೇಳಿ ಸುಮ್ಮನೆ ಕಾಮಿಡಿ ಮಾಡಾಕತ್ತೇನೆ ರೀ ಫ್ರೆಂಡ್ಸ್, ಹಾಗೇನಿಲ್ಲ. ಏನಂದ್ರೆ ಆ ಥರ ಎಲ್ಲ ಮಾಡಬಾರ್ದು. ಹೊಟ್ಟೆ ಸರಿ ಇಲ್ಲ ಅನ್ನೋ ಥರ ಅಂದ್ಮ್ಯಾಗ ಪಾಪ ಮಾಡೋದು ನಮ್ಮ ಕರ್ತವ್ಯ. ಚಿನ್ನ, ಝೂಮ್ ಯಾಕೆ ಮಾಡ್ತಿ ಪುಟ್ಟ? ಇವನು ಬರೀ ಇದೇ ಆಗೈತೆ ನೋಡ್ರಿ ನಮ್ಮ ಚಿನ್ನು. ಅವಾಗ ಏನಾದ್ರೆ ವಿಡಿಯೋಗ್ರಫಿ ಮಾಡಕ್ಕೆ ಹೇಳಿದ್ರೆ ಬರೀ ಝೂಮ್ ಮಾಡ್ತಾನೆ, ಬರೀ ಝೂಮ್ ಝೂಮ್ ಝೂಮ್. ಬಿಡು, ಕಟ್ ಮಾಡು. Juice ready. ಮುಖ ಹೆಂಗೆ ಮಾಡ್ಕೊಂಡು ಕೂತಾರ ನೋಡ್ರಿ. ಬರೀ 5ಏ 5 ನಿಮಿಷ ರೆಡಿ ಆಗೈತಿ, ಆದರೂ ಕೂಡ.
ಇಲ್ಲಿ ನೋಡ್ರಿ, ಇವನು Ankit, Bengali boy. Come here, come here Bengali boy, and come here Karnataka boy. Karnataka boy, Karnataka boy ಬರ್ತಾ ಇಲ್ಲ.
ಏನು ಹತ್ತಿತ್ತು ಹೊಲಸಲಿ ಇಲ್ಲ.
ಏ, ಕ್ಲೀನ್ ಮಾಡ್ಕೊ. ಬೆಲ್ಲ ತಿನ್ನತ್ತಿದ್ದ, ವಾಟಿಗೆಲ್ಲ ಬೆಲ್ಲ ಹಚ್ಕೊಂಬಂದಿದ್ದು ನೋಡ್ರಿ ಕರ್ನಾಟಕ.
ಇನ್ನೇನು ಸ್ವಲ್ಪ ನಾನು ಮುಗಿತಾನ ಎಲ್ಲ ಹಾಕಿದ್ರು ವಾಪಸ್.
ಏ ಶಾನು, ಪಪ್ಪಾಗಿದ್ದಿಲ್ಲ ನಿಂಗೆ ಆಮೇಲೆ ಮಾಡ್ಕೊಡ್ತೇನೆ. ಸ್ವಲ್ಪ ಕುಡಿ ಈಗ, ಆಮೇಲೆ ಮಾಡ್ಕೊಡ್ತೇನೆ. Bengali boy and Karnataka boy.
Sugar ಹಾಕ್ಬೇಕಲ್ಲ.
ನಮ್ಮ ಮನೆಯೊಳಗೆ ರೊಕ್ಕಿಲ್ಲ ಟೈಮ್ದಾಗ ಬೇಕಂತ ಯಾವುದಾದ್ರೂ ಒಂದು ವಸ್ತುಗಳು ಯಾವಾಗ್ಲೂ ರಿಪೇರಿ ಬಂದ ಬಿಟ್ಟಿರ್ತಾವೆ ನೋಡ್ರಿ. ಸಾಕಾಗೈತೆ ನಮಗರ. ಈಗ CPU ರಿಪೇರಿಗೆ ಬಂದೈತಿ, ಹಾಗಾಗಿ ತೊಗೊಂಡು ಹೊಂಟಾರ. ಮಳಿ ಹೋಯ್ತನ ಈಗಾರ ಜೋರು ಕಟ್ಯಾತಿತ್ತು. ಇದೇನು ಹೇಳಕ್ ಬರಂಗಿಲ್ಲ ಬಿಡಿದು, ಆಟ ಮಾಡ್ತೈತೆ ಅದು ನಮ್ಮ ಜೊತೆ. ಹೊರಗೆ ಕಾಲಿಟ್ರೆ ಜೋರು ಬರೋದು, ಮತ್ತು ಬಂದು ನಿಂತ್ರೆ ಕಡಿಮೆ ಆಗೋದು. ತೋಸ್ಕೋಬೇಡ, ಕ್ಯಾಪ್ ಇಲ್ಲ ಶನೋನಿಂದ.
ಎಲ್ಲ ಮನೆಗಳು ಬಾಡಿಗೆ ಅದಾರು. ಇಲ್ಲ, ಎಲ್ಲ.
ಟೈಮ್ ಬಂದು ಇವಾಗ 4:15 ನೋಡ್ರಿ. ನಮ್ಮ ಅಣ್ಣ ಬಂದಿದ್ದ, ನಾವು 1:30ಗೆ ಬಂದಿದ್ದ. ಸೊ ಮನೆಯೊಳಗೆ ಮಾತಾಡ್ಕೊಂಡು ಕೂತ್ವಿ, ಟೈಮ್ ಆಯ್ತು. ನಮ್ಮ ಚಿನ್ನುನ ಮನೆಯೊಳಗೆ ಬಿಟ್ಟು ಬಂದೇವಿ. ಸೊ ಈಗ 4:15 ಆಗೈತಿ. ಏನಂದ್ರೆ ಫಂಕ್ಷನ್ ಐತೆ ಅಂತ ನೋಡ್ರಿ, ಹಾಗಾಗಿ ಒಂದು 200 ಸಾರಿ ಬೇಕಾಗಿದ್ದವ ಗಿಫ್ಟ್ ಕೊಡಾಕ, ಕೊಡ್ಸುವಂತೆ ಬಾ ಅನ್ನತ್ತಿದ್ದ. ಅದಕ್ಕೆ ನಾನು BSc ಕರ್ಕೊಂಡು ಬಂದೆ ನೋಡ್ರಿ. ಅವನ ಬಂದೇ ಇಲ್ಲ ಅಂತ, ಇದು ಫಸ್ಟ್ ಟೈಮ್ ಬರೋದ. ಸೊ ಬರ್ರಿ ನೋಡೋಣಂತ ಸಾರಿಗಳ. ಏನಂದ್ರೆ ಇಲ್ಲಿ ಹೋದ ತಕ್ಷಣ ಒಳಗೆ ಯಾರು ಜನನ ಇಲ್ಲ ನೋಡ್ರಿ. ಪ್ರತಿ ಸಾರಿ ನಾವು ಬಂದಾಗ ಫುಲ್ ಜಾತ್ರೆಗತೆ ಇರ್ತೈತಿ. ಇವತ್ತು ನೋಡ್ರಿ ಖಾಲಿ ಖಾಲಿ ಅನ್ಸೈತಿ. ಸೊ ಹೋದ ತಕ್ಷಣ ಎಂಟ್ರಿಗನ ಅಲ್ಲಿ ಮಾತಾಡ್ಸಕ್ಕೆ ಸ್ಟಾರ್ಟ್ ಮಾಡ್ಯಾರ ನೋಡ್ರಿ ಅಲ್ಲಿ ಕಸ್ಟಮರ್ನ. ನಾನು ಅಜ್ಜಿ ಬಾದ್ನಿ, ಯಾಕಂದ್ರೆ ಪ್ರತಿ ಸಾರಿ ಬಂದಾಗ ಯಾರು ಬೆನ್ನ ಹತ್ತೋದಿಲ್ಲ, ಇವತ್ತೇನಿದು ಹಿಂಗೆ ಅಂತೇಳಿ. ಯಾಕಂದ್ರೆ ಖಾಲಿ ಇತ್ತು ಅಂದ್ಕೂಡ್ಲೆ ಅವ್ರಿಗೂ ಕೆಲಸ ಬೇಕು ನೋಡ್ರಿ. ಹಾಗಾಗಿ ಬಂದವ್ರನ್ನ ಏನು ಬೇಕಾ ಯಾವ್ದು ಬೇಕಾ ಅಂಥೇಳಿ ಕೇಳ್ಕೊಂಡು ಇದು ಮಾಡಕತ್ತಾರ. ಸೊ ನೋಡಾಕತ್ತೀವಿ ನಾವು, ನೋಡೋಣಂತ ಯಾವ ಚಲೋ ಅನಿಸ್ತಾವ ನೋಡಿಕೊಂಡು ಚಲೋ ಅನ್ಸಿದ್ನ ತೊಗೊಂಡು ಹೋಗೋಣಂತ. ಗಿಫ್ಟ್ ಕೊಡಕ್ಕೆ ಅಂದ್ಕೂಡ್ಲೆ ನಾರ್ಮಲ್ ಆಗಿ ನೋಡಿ ತೊಗೊಳ್ಬೇಕು ನೋಡ್ರಿ. ಹಾಗಾಗಿ ನೋಡಿದ ತಕ್ಷಣ ಇಷ್ಟ ಆಗಕತ್ತಿತ್ತು ಅವಂಗ, ಭಾರಿ ಅದಾವಲ್ಲ ಸಾರಿ ಅನ್ನಕತ್ತ.
ಎಷ್ಟ್ ಕಾಡಾಕತ್ತಾನ ನೋಡ್ರಿ. ಆವಾಗಿಂದ ಬೆನ್ನ ಹತ್ತಿತ್ತು. ನಡಿ ಪಟ್ನ ಅಂತ ಹಿಡ್ಕೊಂಡ್
ನಾ ತಗೋರವ ಅಲ್ಲಿ ತಗೋರವ ನೀ ತಗೋರಕಿಲ್ಲ.
ಗಿಫ್ಟ್ ಕೊಡಕ್ಕೆ ಸೀರೆ ನೋಡಕ್ಕೆ ಬಂದು ಇವಾಗ ನೋಡಿದ್ರೆ ನನಗೆ ಸೀರೆ ನೋಡಿಬಿಟ್ಟ ನೋಡ್ರಿ. ನಾನು ಈ ಕಡೆ ಒಂದು ಎರಡು ಸಾಡಿ ನೋಡತ್ತೀನಿ, ಅಷ್ಟ್ರೊಳಗೆ ಅಲ್ಲಿ ಹೋಗಿ ಒಂದು ಯಾವುದೋ ಸೀರೆ ನೋಡಿದಾನ. ನೋಡಿಬಿಟ್ಟು ನೀನು ಕೊಡಿಸ್ತಾನೆ ಬಾ ಅಂತ ನಿಂತಾನ. ಬ್ಯಾಡ ಅಂದ್ರೆ ಕೇಳವಲ್ನ, ಹೇಳಿದ್ರೆ ಸಿಟ್ ಸಿಟ್ ಮಾಡಾಕತ್ತಾನ.
ನೋಡ್ರಿ ಫ್ರೆಂಡ್ಸ್, ಇದು 600 ಐತಿ. ಬಟ್ ಆ 600 ತಗೊಳಕತ್ರ ಬೈಯಾಕತ್ತಾನ, ಜಗಳ ಮಾಡಕತ್ತಾನ. ನನ್ನ ಕಿಮ್ಮತ್ ಕಳಿಬೇಡ, ನನಗೆ 1000 ಮೇಲನ ತಗೋಬಾ ಅಂತ ಹೇಳಿ ಅಲ್ಲಿ ಹಿಡ್ಕೊಂಡ್ ಕೂತಾನ 1500 ರೂಪಾಯಿದ. ಅದು ಬ್ಯಾಡ ಅಂತೇಳಿ ಇಲ್ಲಿ ಓಡ್ ಬಂದೆ ನಾನು. ಇದು ಸಾಕು ನನಗೆ ಅಂತೇಳಿ ಹೇಳಿದ್ರೆ, ಹಂಗಾದ್ರೆ ಇದನ್ನ ತಗೊಳೋದಿದ್ರೆ ಇನ್ನೊಂದು ಸೀರೆ ತಗೊಂಗಾರ, ಎರಡು ತಗೊಂತ ನಿಂತಾನ. ಏನು ಹೇಳೋದು ಕೇಳ್ರಿ.
ಕಮೆಂಟ್ ಮಾಡ್ರಿ ಚಲೋ ಐತೋ ಇಲ್ಲ ಅಂತ. ಆವಾಗಲೇ ಒಂದು ಸಾರಿ ತೋರ್ಸಾತಿದ್ದೆ ನೋಡ್ರಿ, ಅದನ್ನು ಬಿಲ್ ಮಾಡೋಕ್ಕೂ ತೊಗೊಂಡು ಹೋಗಿದ್ನಿ. ನೋಡಿದ್ರೆ ಅಲ್ಲಿ ಅಳಾರ್ಗತೆ ಮುಖ ಮಾಡ್ಕೊಂಡು ನಿತ್ತ. ಅದಕ್ಕೆ ಮತ್ತು ನಂಗೆ ಬೇಜಾರಾಗತ್ತಿ. ಆಯ್ತು ಬಿಡಪ್ಪ, ನಿಂಗೆ ಯಾವ ಸಾರಿ ಬೇಕಲ್ಲ ಅದನ್ನ ಕೊಡ್ಸ್ಬಾ ಅಂತೇಳಿ ಅದು ಸಾಡಿ ಕ್ಯಾನ್ಸಲ್ ಮಾಡಿ ಈ ಕಡೆ ಬಂದ್ವಿ. ಇಲ್ಲಿ ನೋಡಿದ್ರೆ ಎಲ್ಲ ತುಟ್ಟಿ ತುಟ್ಟಿ ಸಾಡಿಗಳು ಹಿಡ್ಕೊಂಡು ನಿಲ್ಲತ್ತಾನ, ಇದನ್ನು ತಗೋ ಅದನ್ನು ತಗೋ ಅಂತೇಳಿ. ಆ ರೇಟ್ ನೋಡೇ ನನಗೆ ಒಲ್ಲೆ ಅನ್ಸತ್ತೈತಿ. ಯಾಕಂದ್ರೆ ಸುಮ್ಮನೆ ಯಾಕೆ ಕಷ್ಟ ಕೊಡೋದು, ಈಗೇನು ಹಬ್ಬನೂ ಇಲ್ಲ ಏನೂ ಇಲ್ಲ, ಎಲ್ಲ ಮುಗ್ದೈತಂದ್ರೂ ಕೇಳವಲ್ಲ. ಇಲ್ಲ ನಾನು ಹಿಂಗೆ ಬರ್ಡೇಗೆ ಏನೂ ಗಿಫ್ಟ್ ಕೊಟ್ಟಿಲ್ಲ ತಗೋಬಾ ಅಂತ ನಿಂತಾನ. ಸೊ ಇಂಥ ಅಣ್ಣನ ಪಡಿಬೇಕಂದ್ರೆ ಪುಣ್ಯನ ಮಾಡಿದೆನ. ಈಗಿನ ಕಾಲದಾಗ ಸ್ವಂತ ಅಣ್ಣಂದ್ರನ ಕೊಡಾಕ ಹೆಂಗೋ ಇದು ಮಾಡ್ತಾರೆ ನೋಡ್ರಿ. ಇವ ನನಗೆ ಸ್ವಂತ ಅಣ್ಣನ್ಕಿಂತ ಹೆಚ್ಚು ಅಂತ ಹೇಳ್ಬೋದು. ಈಗ ಸಮಾಧಾನ ಆತು? ಹಾಂ,
ಬಾ.
ಇಲ್ಲೊಬ್ರು ಇನ್ನೊಂದು ಸಾಡಿ ತಗೊಂಡಾರ ಇಬ್ರು, ಒಬ್ಬ ಗಂಡ ಇನ್ನೊಬ್ಬ ಅಣ್ಣ.
ಅದನ್ನು ತೊಂದ್ಬಿಡ್ಲ ಅಂತಲ್ಲ.
ಹ್ಞೂ ಸಾಕು. ಈಗ ನೋಡ್ರಿ ಫ್ರೆಂಡ್ಸ್, ಇನ್ನೊಂದು ಸೆಲೆಕ್ಟ್ ಮಾಡಿದ್ನಲ್ಲ ನಾನು 600 ರೂಪಾಯಿದ್ದು. ಆಯ್ತು ಬಾ, ಅದು ನಿಂಗೆ ಇಷ್ಟ ಆಗೈತಿ ಅದನ್ನ ತಗೋಬಾ ಅಂತ ಹೇಳಕತ್ತಾನ. ಇದು ಅಣ್ಣಂದು, ಅದು ಹಸ್ಬೆಂಡ್. ಶಾಪಿಂಗ್ ಆಯ್ತು ನೋಡ್ರಿ. ಇವಾಗ ಹಶು ಆಗೈತಿ, ಕಾವು ಕಟ್ಟಾಗ ಬಂದೇವಿ. ಮುಂದೆ ನೋಡ್ರಲ್ಲ ಎಲ್ಲಿ. ಕಾವು ಕಟ್ಟಾದಾಗ ನಂಗೆ ಪಾವ್ ಭಾಜಿ ಭಾಳ ಇಷ್ಟ ಆಗ್ತೈತಿ ನೋಡ್ರಿ. ಯಾಕಂದ್ರೆ ಟೇಸ್ಟ್ ಮಸ್ತ್ ಇರ್ತೈತಿ. ಹಾಗಾಗಿ ಮೂರು ಜನ ಪಾವ್ ಭಾಜಿನ ತೊಗೊಂಡ್ವಿ. ಈಗ ನಾವು ಮನೆ ಕಡೆ ಹೊಂಟ್ವಿ ನೋಡ್ರಿ. ಸಾಡಿಗಳ ತಗೋಲಿಲ್ಲ, ಉಳ್ಕಿದ್ದು ಗಿಫ್ಟ್ ಕೊಡುವ. ಯಾಕಂದ್ರೆ 200 ಸಾರಿ ಅಂದ್ರೆ ಭಾಳ ಇರ್ತಾವೆ ನೋಡ್ರಿ. ಸೊ ಗಾಡಿ ಒಂದು ದೊಡ್ಡದು ಬೇಕಾಗ್ತೈತಿ. ಅವನ ಬೈಕ್ ತೊಗೊಂಡು ಬಂದಿದ್ದ, ಹಾಗಾಗಿ ಎಲ್ಲ ತೊಗೊಂಡು ಹೋಗಕ್ಕೆ ಆಗೋದಿಲ್ಲ. ನೆಕ್ಸ್ಟ್ ಡೇ ಬಂದು ನಾನು ಕಾರ್ ಗಾಡಿ ಒಳಗೆ ತೊಗೊಂಡು ಹೋಗ್ತೀನಿ ಅಂತ ಹೇಳ್ದ. ಸೊ ನನಗೆ ಒಂದು ಕೊಡ್ಸಿದ, ಮತ್ತು ನಮ್ಮ ಹಸ್ಬೆಂಡ್ ಅವ್ರು ಒಂದು ಕೊಡ್ಸಿರು, ಮಸ್ತ್ ಅದಾವು. ಸೊ ಇವನ್ನ ಯಾವಾಗ ಉಟ್ಕೋತೇನೋ ಗೊತ್ತಿಲ್ಲ, ಉಟ್ಕೊಂಡಾಗ ನಿಮ್ಗೆ ತೋರಿಸ್ತೇನಂತ. ಇದು ನೆಕ್ಸ್ಟ್ ಡೇ ವ್ಲಾಗ್ ನೋಡ್ರಿ. ಇವತ್ತು ಬೆಳಗ್ಗೆ ಬೇಗನ ಎದ್ದು ರೆಡಿಯಾಗಿ ಬಂದಿದ್ವಿ ನಾವು. ಯಾಕಂದ್ರೆ ಮೊನ್ನೆ ಅಂತೂ ಲೇಟ್ ಆಗಿತ್ತು ಸ್ವಲ್ಪ, ಹಾಗಾಗಿ ಡಾಕ್ಟರ್ ಸಿಕ್ಕಿರ್ಕಿಲ್ಲ. ಇವತ್ತು ಬೇಗ ಬಂದಿರೋದ್ರಿಂದ ಡಾಕ್ಟರ್ ಸಿಕ್ಕರು, ಚೆಕ್ಕು ಕೂಡ ಮಾಡಿದರು. ಆಮೇಲೆ ಕೆಲವೊಂದು ಟ್ಯಾಬ್ಲೆಟ್ಸನ್ನು ಕೊಟ್ಟಾರ. ಇವು ನೋಡ್ರಿ, ಇವು ಸ್ವಲ್ಪ ಅಂದ್ರೂ ಭಾಳ ಅದಾವ ಇವು ಟ್ಯಾಬ್ಲೆಟ್ಸ್, ಒಂದು ತಿಂಗಳಿಗಾಗುವಷ್ಟು ಅದಾವ. ಸೊ ಈಗ ಮತ್ತು ನಮ್ಗೆ ಬೇರೆ ಕಡೆ ಹೋಗಂತ ಹೇಳಿದಾರೆ ನೋಡ್ರಿ. ಯಾಕಂದ್ರೆ ಎಕ್ಸ್ರೇ ತೆಗಿಯೋದಿತ್ತಂದ್ರೆ ದೊಡ್ಡ ಹಾಸ್ಪಿಟಲ್ ಕಳಿಸ್ತಾರ, ಹಾಗಾಗಿ ಆ ಕಡೆ ಹೊಂಟೇವಿ ನಾವು. ಯಾಕಂದ್ರೆ ಭಾಳ ಅಂದ್ರೆ ಭಾಳ ಪೆಟ್ಟು ಹತ್ತಿತ್ತು ಬಿಡ್ರಿ ನನಗೆ. ಅದನ್ನ ನಾನು ನಿಮ್ಗೆ ಯಾರಿಗೂ ತೋರ್ಸಲಿಲ್ಲ ನಾ, ಯಾಕಂದ್ರೆ ನನ್ಗೆ ಅದು ಇಷ್ಟನೂ ಇರಲಿಲ್ಲ. ಏನಂದ್ರೆ ಕಾಲು ನಂಗೆ ನಡ್ಯಾಕೂ ಆಗ್ವತ್ತಾಗಿತ್ತು, ಅಷ್ಟು ಪೇನ್ ಭಾಳ. ಒಂದು 4 ದಿನ ಅಂತೂ ಫುಲ್ ಭಾಳ ಒದ್ದಾಡಿದೆ ನಾನು. ಈಗಲೂ ಭಾಳ ಅಂದ್ರೆ ಭಾಳ ಪೇನ್ ಐತಿ. ಹಾಗಾಗಿ ಮತ್ತು ಪ್ರಾಬ್ಲಮ್ ಆಗ್ಬಾರ್ದು ಅಂಥೇಳಿ ಬಂದ್ವಿ. ಸೊ ಹುಡ್ಕಾಕತ್ತೇವಿ ಇಲ್ಲಿ, ನಮಗೂ ಗೊತ್ತಿಲ್ಲ, ಫಸ್ಟ್ ಟೈಮ್ ಬರಾಕತ್ತೇವೆ ನಾವು ಈ ಹಾಸ್ಪಿಟ್ಲ್ಗೆ. ಅದು ಬೇರೆ ಕಡೆ ಹೋಗಿದ್ವಿ ನೋಡ್ರಿ, ಅದಲ್ಲ ಅಂಥೇಳಿ ಮತ್ತೀಗ ಬೇರೆ ಕಡೆ ಬಂದ್ವಿ. ಇದು ಹಾಸ್ಪಿಟಲ್ ನೋಡಕ್ಕೆ ಹೊರಗಡೆಯಿಂದ ಭಾಳ ಸಣ್ಣದು ಅನಿಸುತ್ತೆ ನೋಡ್ರಿ, ಒಳಗೆ ಹೋದ್ರೆ ಭಾಳ ದೊಡ್ಡದೈತಿ. ನನಗೂ ಗೊತ್ತಿರಕ್ಕಿಲ್ಲ, ಒಳಗೆ ಹೋದ ಕೂಡಲೇ ನನಗಂತೂ ಸಿವಿಲ್ ಹಾಸ್ಪಿಟಲ್ ಮತ್ತು KL hospital ಹೆಂಗೆ ದೊಡ್ಡ ಹೋದಲ್ಲ ಹಂಗೆ ಅನ್ಸಿತ್ತು. ಇಲ್ಲಿ ಕ್ಯೂ ಒಳಗೆ ನಿಂತಾರೆ ನಮ್ಮ ಹಸ್ಬೆಂಡ್ ಅವ್ರು. ಆಮೇಲೆ ನಮ್ಗೆ ಈಗ ಎಕ್ಸ್ರೇ ಒಂದು ತಕ್ಕೊಂಡು ಬರೋದೈತಿ. ಸೊ ಅಲ್ಲಿ ಹೋಗಿ ಏನೇನು ಆಗ್ತಿತ್ತು ಯಾರಿಗೆ ಗೊತ್ತಾ. ಇದು ನೋಡ್ರಿ ಎಕ್ಸ್ರೇ ತಕ್ಕೊಂಡು ಬಂದಿರೋದು ಹಿಂಗೈತಿ.
ನಾವು ಈಗ ಏನಂದ್ರೆ ಎಲ್ಲ ನಮ್ದು ತೋರಿಸ್ಕೊಳ್ಳೋದು ಮುಗೀತು ನೋಡ್ರಿ. ಸೊ ಹಶು ಆಗಿತ್ತ, ಮಧ್ಯಾಹ್ನ ಒಂದಾಗಿತ್ತಲ್ಲ, ಹಾಗಾಗಿ ಊಟ ಮಾಡ್ಕೊಂಡು ಮನೆಗೆ ಹೋಗೋಣ ಅಂಥೇಳಿ ಇಲ್ಲಿ ಒಂದು ಹೋಟೆಲ್ಗೆ ಬಂದಿದ್ವಿ. ಇದು ಹೋಟೆಲ್ ಫಸ್ಟ್ ಟೈಮ್ ಬಂದಿರೋದು ನಾವು. ಸೊ ನೋಡೋಕೇನೋ ಚಂದ ಐತಿ, ಬಟ್ ಟೇಸ್ಟ್ ಹೆಂಗೈತೋ ಗೊತ್ತಿಲ್ಲ ನೋಡ್ರಿ. ಎಲ್ಲ ಒಂದೊಂದು ಟೇಬಲ್ ಮ್ಯಾಗನು ಮನಿ ಪ್ಲ್ಯಾಂಟ್ದು ಇದನ್ನ ಇಟ್ಟಿದ್ದಾರೆ ನೋಡ್ರಿ. ಮತ್ತು ಈ ಕಡೆ ಎಲ್ಲ ಲೈಟಿಂಗ್ ಅದು ಎಲ್ಲ ಅದಾವ, ಒಂಥರ ಆ್ಯಂಬಿಯನ್ಸ್ ಚಲೋ ಐತಿ. ನಾವು ಪಲಾವ್ ಆರ್ಡ್ರ್ ಮಾಡಿದ್ದೇವೆ. ಸೊ ಇದು ಪಲಾವ್ ಯಾವ ಥರ ಐತಿ ಗೊತ್ತಿಲ್ಲ, ನೋಡಿದ್ರೆ ಯಾಕೋ ಒಂಥರ ಅನ್ಸತೈತಿ. ಸೊ ಕ್ವಾಂಟಿಟಿ ಅಂತೂ ಚಲೋ ಐತಿ. ಒಂದು ಇದನ್ನು ಆರ್ಡ್ರ್ ಮಾಡಿದ್ರೆ ಇಬ್ರಿಗಾಗುವಷ್ಟು ಐತಿ. ಬಟ್ ಟೇಸ್ಟ್ ಇರಲಿಲ್ಲ ನೋಡ್ರಿ, ಒಂಥರ ಇತ್ತು. ನನಗಂತೂ ಲೈಕ್ ಆಗಲಿಲ್ಲ.
ನಮ್ಮ ಚಿನ್ನೊಂದು ಹಲ್ಲು ಮುರಿದೈತೆ ನೋಡ್ರಿ ಇವತ್ತು. ಸ್ಕೂಲ್ ಹೋಗಿದ್ದ, ಸ್ಕೂಲಿಂದ ಈಗ ಜಸ್ಟ್ ಬಂದಾನ. ತೋರ್ಸ್ಬಾ ಚಿನ್ನು ಹಲ್ಲ. ಗಪ್ಪ ನಿಲ್ ನಿಲ್ಲ, ಹಾಂ ಕೈ ಬಿಡು ನೀನು. ಅಯ್ಯೋ ಪಾಪ, ಅಲ್ಲ ಅಳಗ್ಯಾಡತ್ತಿತ್ತು ಮೊನ್ನೆ ಗಣಪತಿ ನೋಡಕ್ಕೆ ಹೋದಾಗ. ಸೊ ಮುರಿದು ಬಿಟ್ಟಿತ್ತು. ಆ್ಯಕ್ಚುಲಿ ಇನ್ನೊಂದು ಏನದ, ಕಿತ್ತೂರು ಉತ್ಸವಕ್ಕೆ ಹೋದಾಗ ಒಂದು ಹಲ್ಲು ಮುರಿದಿತ್ತಲ್ಲ ಚಿನ್ನು, ಬರ್ಬೇಕಾದ್ರೆ ಎಲ್ಲಿಟ್ಕೊಂಡಿದ್ದೆ? ತೊಗೊಂಬಂದಿದ್ದಿ ಹಲ್ಲ? ಎಲ್ಲಿಟ್ಟಿದ್ದೆ? ಅಯ್ಯೋ ದೇವರೇ. ನೋಡ್ರಿ ಹಲ್ಲು ತೋರ್ಸತಾನ, ಇದ್ರಾಗ ಇಟ್ಕೊಂಬಂದ ನಂಗೆ ತೋರ್ಸಾಕಂತ ಹೇಳಿ. ಹಲ್ಲು ಇಟ್ಕೊಂಬಿಡಪ್ಪ ಇನ್ನು ನೆನಪಿಗೆ, ನಿನ್ನ ಹಳೆ ಹಳೆ ಹಲ್ಲು ಸಣ್ಣವಿದ್ದಾಗಿಂದ ಅಂಥೇಳಿ. ಕಾಲಿಗೆ ಪೆಟ್ಟು ಹಚ್ಕೊಂಡಿದ್ದಕ್ಕೆ ಇಷ್ಟೆಲ್ಲ ಮೆಡಿಸಿನ್ ತೊಗೊಳ್ಳೋಂಥ ಪರಿಸ್ಥಿತಿ ಬಂತು ನೋಡ್ರಿ. ಆ್ಯಕ್ಚುಲಿ ಏನಂದ್ರೆ ನಾ ಕಾಲಿಗೆ ಪೆಟ್ಟು ಹಚ್ಕೊಂಡಿಲ್ಲ, ಆವಾಗಲೇನ ಹೋಗಿದ್ನಂದ್ರೆ ಭಾಳ ಡೇಂಜರ್ ಇತ್ತದ. ಅವಾಗ ಏನು ಮಾಡ್ತಿದ್ರೋ ಗೊತ್ತಿಲ್ಲ. ಬಟ್ ಲೇಟ್ ಮಾಡಿ ನಾನು ಹಂಗೆ ಮನೆಯೊಳಗನ ಏನೇನೋ ಹಚ್ಕೊಂಡು ಸ್ವಲ್ಪ ಏನೋ ಕಡಿಮೆ ಮಾಡಕ್ಕೆ ಇದು ಮಾಡ್ಕೊಂಡು, ಬಟ್ ಅದು ಕಡಿಮೆ ಆಗಲಿಲ್ಲ ಅಂದ ಕೂಡಲೇ ಮತ್ತೆ ಒಂದು ವಾರ ಆದ್ಮೇಲೆ ಹೋದ್ನಿ ಇವತ್ತು. ಸೊ ಫಸ್ಟಿಗೆ ಹೋಗಿದ್ನಲ್ಲ, ಅಲ್ಲಿ ಇವು ಒಂದು ಕ್ರೀಮ ಮತ್ತು ಇಷ್ಟೆಲ್ಲ ಟ್ಯಾಬ್ಲೆಟ್ಸ ಕೊಟ್ಟಿದ್ರು. ಆಮೇಲೆ ನೆಕ್ಸ್ಟ್ ಬೇರೆ ಕಡೆ ಹೋಗಿದ್ವಲ್ಲ ದೊಡ್ಡ ಹಾಸ್ಪಿಟ್ಲ್ಗೆ, ಅಲ್ಲಿ ಎಕ್ಸ್ರೇ ತೆಗೆದ್ರ. ಸೊ ಎಕ್ಸ್ರೇ ತೆಗೆದ ಕೂಡಲೇ ಅದ್ರಾಗ ಏನೋ ಸ್ವಲ್ಪ ಬಂತು. ಸೊ ಅವ್ರು ಅಂದ್ರೆ ಕಾಲಿಗೆ ಕಟ್ಕೊಳಕ್ಕೆ ಸುತ್ಕೊಳಕ್ಕೆ ಒಂದು ಏನೋ ಹೇಳಿದಾರೆ ನೋಡ್ರಿ, ಅದನ್ನ ತಂದಿಲ್ಲ. ಸೊ ಇವಾಗ ಇಷ್ಟ ತೊಗೊಂಡು ಬಂದೀವಿ. ಇದು ಏನಂದ್ರೆ ಸ್ಪ್ರೇ ಐತಿ, ಮತ್ತು ಅದೊಂದು ಕ್ರೀಮು, ಇದು ಟ್ಯಾಬ್ಲೆಟ್ಸು, ಇದು ಕ್ರೀಮು, ಮತ್ತು ಇದೇನೋ ಕುಡಿಯೋದೈತಂತ ನೋಡ್ರಿ. ಸೊ ಅದು ಇನ್ನೊಂದು ಕಾಲಿಗೆ ಸುತ್ಕೊಳ್ಳೋದು ತೊಗೊಂಡು ಬಂದಿಲ್ಲ, ಇವತ್ತು ತೊಗೊಂಡು ಬರ್ತೀನಿ ಅಂತಾರೆ ನಮ್ಮ ಹಸ್ಬೆಂಡ್ ಅವ್ರು. ಸೊ ಭಾಳ ಕೇರ್ಫುಲ್ಲಾಗಿರ್ಬೇಕು ನೋಡ್ರಿ ಗಾಡಿ ಹೊಡಿಬೇಕಾದ್ರೆ. ಸೊ ಈ ಥರ ಎಲ್ಲ ಪರಿಸ್ಥಿತಿ ಆಯ್ತಾ. ಬಟ್ ನಾನು ಕಾಲು ತೋರಿಸಿಲ್ಲ, ಯಾಕಂದ್ರೆ ಅದು ನೋಡಿದ್ರೆ ನನಗೆ ಒಂಥರ ಅನ್ಸತ್ತೈತಿ. ಸೊ ಅದನ್ನೆಲ್ಲ ಮತ್ತು ತೋರಿಸಿದ್ರೆ ಮತ್ತು ಕಾಪಿರೈಟ್ ಅದು ಬಂದರೆ ಏನು ಮಾಡೋದು ಅಂತೇಳಿ ತೋರಿಸಿಲ್ಲ. ಸೊ ಈ ಥರ ಆಯ್ತು ನೋಡ್ರಿ. ಸೊ ಇವತ್ತಿನ ವ್ಲಾಗ್ ಈ ಥರ ಇತ್ತು. ಸೊ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ನೆಕ್ಸ್ಟ್ ವ್ಲಾಗ್ ಒಳಗೆ ಸಿಗ್ತೀನಿ. ಅಲ್ಲಿವರೆಗೂ take care, love you all, bye.